ಕಡೆಗಣಿಸ್ತಾ ಇದ್ದಾರೆ. ಹಂಗಾಗಿನೇ ಇವತ್ತು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವ ಒಂದು ದೃಷ್ಟಿಯಿಂದ ಕೂಡ ನಮ್ಮ ಒಂದು ಐಕ್ಯತೆಯನ್ನು ತೋರಿಸೋಕಂತ ಅವಶ್ಯಕತೆ ಇರುವುದರಿಂದ ಇವತ್ತು ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ 24ನೇ ಮಹಾಸಮ್ಮೇಳನ ನಡೀತಾ ಇದೆ. ಆದ ಕಾರಣ ನಾವು ಇವತ್ತು ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ballari ಜಿಲ್ಲೆಯಿಂದ ಕನಿಷ್ಠ ನಮಗೆ 25,000 ಜನ ನಮ್ಮನ್ನು ಈ ಒಂದು ಸಮಾವೇಶಕ್ಕೆ ಬರ್ಬೇಕಂತ ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ಅದರ ರೂಪುರೇಷೆಗಳು, ಅಲ್ಲಿ ನಡೀತಕ್ಕಂಥ ವಿದ್ಯಮಾನಗಳೇನಿದ್ದಾವೆ, ಅಲ್ಲಿ ನಡೀತ ಕಾರ್ಯಕ್ರಮಗಳಿದ್ದಾವೆ, ಸವಿಸ್ತಾರವಾಗಿ ಮುಂದೆ ನಮ್ಮ ಅಧ್ಯಕ್ಷರಂತ ಚಾನಾಳ್ ಶೇಖರ್ ಅವರು ನಿಮ್ಗೆ ವಿವರವಾಗಿ ಹೇಳ್ತಾ ಇದ್ದಾರೆ. ದಯವಿಟ್ಟು ಅವತ್ತಿನ ಇಲ್ಲಿಂದ ಹೋಗೋಕೆ ಏನು ವ್ಯವಸ್ಥೆ ಇದೆ ಎಲ್ಲವನ್ನೂ ನಾವು ಇಲ್ಲಿನ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರು ಮತ್ತು ಜಯದೇವಣ್ಣವರು, ಹೇಮಾದ್ರಣ್ಣವರು ಅವ್ರ ನೇತೃತ್ವದಲ್ಲಿ ಎಲ್ಲಿ ಹೋಗೋಕೆ ಬರೋಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಜನರು ನೀವು ಒಬ್ರಿಗೊಬ್ಬರು ಇವತ್ತು ನಾವು ಎಲ್ಲವೂ ಒಬ್ಬರೇ ಮಾಡೋಕ್ಕಾಗೋದಲ್ಲ, ನಮ್ಮ ಸಮಾಜ ಹಿತದೃಷ್ಟಿಯಿಂದ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರ ಸಮಾಜ ಬಂಧುಗಳಿಂದ ಒಗ್ಗೂಡಿಸಿ ಒಂದು ಕಾರ್ಯ ಯಶಸ್ವಿಗೊಳಿಸಬೇಕಂತೇಳಿ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ತನಕ ಇದರ ರೂಪುರೇಷೆಗಳು ನೀವು ಯಾವ ರೀತಿ ತಯಾರಿ ನಡೆಸ್ಕೋಬೇಕು ಅನ್ನೋ ಒಂದು ಉದ್ದೇಶವನ್ನು ಮುಂದಿನ ಮಾಹಿತಿಗಾಗಿ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಅಲ್ಲಿ ಕೂಡ ಎಲ್ಲ ಶಾಸಕರು ಏನು ಹೇಳಿದ್ರು, ಪ್ರಮುಖವಾಗಿ ಜಾತಿ ಗಣತಿ ವಿಚಾರವಾಗಿ ಅದು ಕಾಂತರಾಜ್ ಆಯೋಗ ಅಂತ ಏನೋ ಒಂದು ವರದಿ ಮಾಡಿದಾರಲ್ಲ, ಅದರಲ್ಲಿ ಒಂದು ಅವೈಜ್ಞಾನಿಕವಾಗಿದೆ ಅಂತೇಳಿ ಎಲ್ಲರದು ಒಂದೇ ಒಮ್ಮತದ ಅಭಿಪ್ರಾಯ ಇದೆ. ಯಾಕಂದ್ರೆ ಈಗ ನಮ್ಗೆ ಇಲ್ಲಿ ಗೊತ್ತಿರುವಂತೆ ನಮ್ಗೆ ಇಲ್ಲಿ ಯಾರ ಮನೆಗಳು ಕೂಡ ಅವ್ರು ಬಂದು ಜಾತಿ ಗಣತಿ ಮಾಡಿಲ್ಲ. ನಿಮ್ಮಲ್ಲಿ ಯಾರಾದ್ರು ಬಂದು ಮಾಡಿದಾರೆ ಅದನ್ನ? ಯಾರ ಮನೆಯಲ್ಲಿ ಇಲ್ಲ. ಯಾಕಂದ್ರೆ ಅದು ಏನಾಗಿದೆ, ಅದನ್ನ ಯಾವ ರೀತಿ ಅವ್ರು ಜಾತಿ ಗಣತಿ ಮಾಡಿದಾರೋ ಗೊತ್ತಿಲ್ಲ. ಅದು ಎಷ್ಟೇ ಲಕ್ಷ ಜನ ಇರಲಿ, ಆದ್ರೆ ಅದು ಪರಿಪೂರ್ಣವಾದಂಥ ಒಂದು ಮಾಹಿತಿ ಕೊಡ್ಲ ಅಂತೇಳಿ ಅದನ್ನ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಮಾಜಿ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರೂ ಕೂಡ ಅದನ್ನು ವಿರೋಧ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಮುಖ ನಿರ್ಣಯ ಏನಂತಂದ್ರೆ, ಕೇಂದ್ರ ಸರ್ಕಾರಕ್ಕೆ OBC ಪಟ್ಟಿಯಲ್ಲಿ ನಮ್ಮ ಒಂದು ವೀರಶೈವ ಲಿಂಗಾಯತವನ್ನ ಸೇರಿಸ್ಬೇಕಂತೇಳಿ ಒಂದು ಬಹಳ ದೊಡ್ಡ ಪ್ರಮಾಣದ ಒಂದು ಒತ್ತಾಯ ಇದೆ. ಈ ಹಿಂದೆ ಕೂಡ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಹೋರಾಟ ಕೂಡ ಆಯಿತು. ಆದರೆ ಅದು ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಸಾರ್ ಇದ್ದಾಗ ಕೂಡ ಅದನ್ನು ನಾನು ಕೇಂದ್ರಕ್ಕೆ ವರದಿ ಸಲ್ಲಿಸ್ತೇನೆ ಅಂತ ಹೇಳಿದ್ರು. ಆದ್ರೆ ಅದು ಅಲ್ಲಿಗೆ ನಿಂತ್ಕೊಂತು. ನಾಳೆ 23, 24ನೇ ಮಹಾಧಿವೇಶನದಲ್ಲಿ ಆ ದಿನ ಈ ಕೆಲವೊಂದು ಪ್ರಮುಖ ನಿರ್ಣಯಗಳನ್ನು ಕೂಡ ಅಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರಿನ ಸುತ್ತೂರು ಶ್ರೀಗಳ ಒಂದು ಉದ್ಘಾಟನೆ ಆಗುತ್ತೆ. ಅದರ ಜೊತೆಗೆ ಅಧ್ಯಕ್ಷತೆಯನ್ನ ನಮ್ಮ ಶಾಮನೂರು ಶಿವಶಂಕರಪ್ಪ ಸರ್ ಅವರು ವಹಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ರಾಜ್ಯದ ಎಲ್ಲ ಮಾಜಿ ಮುಖ್ಯಮಂತ್ರಿಗಳು ಏನಿದ್ದಾರೆ ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದು, ಯಡಿಯೂರಪ್ಪನವರು ಸೇರಿ ಎಲ್ಲ ನಮ್ಮ ಮುಖಂಡರು ಜಗದೀಶ್ ಶೆಟ್ಟರ್, ಬೊಮ್ಮಾಯಿ ಸರ್ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದಲ್ಲದೇ ಬೇರೆ ಬೇರೆ ರಾಜ್ಯದ ಎಲ್ಲ ಘಟಕದ ನಮ್ಮ ಸಮಾಜದವರು ಕೂಡ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇದ್ರ ಜೊತೆಗೆ ನಮ್ಮ ಸಮಾಜದಲ್ಲಿರುವಂಥ IAS, IPS ಅಧಿಕಾರಿಗಳು ಎಲ್ಲರೂ ಕೂಡ ಅವತ್ತು ವಿಶೇಷವಾಗಿ ಶೈಕ್ಷಣಿಕವಾಗಿ ಮತ್ತು ಕೃಷಿಕವಾಗಿ ಸಾಕಷ್ಟು ವಿಚಾರ ಸಂಕಿರಣಗಳು ಕೂಡ ಆ ಒಂದು ವೇದಿಕೆಯಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ನಮ್ಮ ballari ಜಿಲ್ಲೆ ಅಖಂಡ ಜಿಲ್ಲೆಯಿಂದ ಕೂಡ ಈಗಾಗಲೇ ನಿನ್ನೆ ನಾವು vijayanagara ಸಾಕಷ್ಟು ಜನ ಬರ್ತಾ ಇದ್ದಾರೆ. ದಯವಿಟ್ಟು ನಾನು ಹೇಳೋದು, ಇಲ್ಲಿರುವಂಥ ನಮ್ಮೆಲ್ಲ ಹಿರಿಯರು, ಇದು ನಮ್ಮ ಒಂದು ಕಾರ್ಯಕ್ರಮ. ಯಾಕಂದ್ರೆ ನಾವು ಭಾಳಷ್ಟು ಜನಕ್ಕೆ ಇಂಥ ಕಾರ್ಯಕ್ರಮ ಹೋಗ್ರಿ ಅಂತೇಳಿ ನಾವು ಸಹಾಯ ಮಾಡ್ತೀವಿ. ಆದ್ರೆ ನಮ್ಮ ಕಾರ್ಯಕ್ರಮ ಬಂದಾಗ ನಾವು ಸ್ವಲ್ಪ ಎಲ್ಲ ಒಂತಲ್ಲೇ ಆಯಿತು ಏನು ಅಂತ ಅನ್ನೋದು ಬೇಡ ಅಂತಂತೇಳಿ ಅದನ್ನು ದಯವಿಟ್ಟು ತಾವೆಲ್ಲರೂ ನಮ್ಮ ಈ kurugodu ಭಾಗದಲ್ಲಿರುವಂಥ ಎಲ್ಲರಿಗೂ ಹೇಳಿ, ಇದು ಯಾಕಂದ್ರೆ ಕೇವಲ ಯಾರೋ ಒಬ್ಬ ವ್ಯಕ್ತಿದಲ್ಲ, ಮುಂದಿನ ನಮ್ಮ ಮಕ್ಕಳ ಒಂದು ಭವಿಷ್ಯಕ್ಕಾಗಿ ನಾವು ಒಗ್ಗಟ್ಟು ತೋರಿಸುವಂಥ ಒಂದು ಸಮಯ ಬಂದಿದೆ. ಅದನ್ನು ಎಲ್ಲರೂ ಏನು ನಾವು ವ್ಯಾಟ್ಸಪ್ಗೆ ಹಾಕಿರ್ತೀವಲ್ಲ ಅದನ್ನು ಕೂಡ ನೀವು ಶೇರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ. ಅವಾಗೇನಾಗುತ್ತೆ, ನಮ್ಮಲ್ಲಿ ಕೂಡ ಒಂದು ಅವೇರ್ನೆಸ್ ಬರುತ್ತೆ. ಯಾಕಂದ್ರೆ ಸಾಕಷ್ಟು ಲಾಸ್ಟ್ ಟೈಮ್ ಕೂಡ ಒಂದು davanagere ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ. ಅದೇ ರೀತಿ ನಮ್ಮ ಸಮಾಜದ ಕೂಡ ಈ ಒಂದು ಅವಕಾಶನ ನಾವೆಲ್ಲರೂ ಸದುಪಯೋಗ ಮಾಡಿಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.